Assalamu Alaikum ವರಹಮತುಲ್ಲಾಹಿ ವಬರಕಾತುಹು.
ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಹೇಳುತ್ತಾರೆ, ನನ್ನ ಸಂಪೂರ್ಣ ಉಮ್ಮತ್ತನ್ನು ಕಿಯಾಮತ್ ದಿನದಂದು ಕ್ಷಮಿಸಲಾಗುವುದು, ಆದರೆ ಮುಜಾಹಿರೀನ್ನನ್ನು ಬಿಟ್ಟು. ಮುಜಾಹಿರೀನ್ ಯಾರೆಂದರೆ ಒಬ್ಬ ರಾತ್ರಿ ಪಾಪ ಕಾರ್ಯವನ್ನು ಮಾಡುತ್ತಾನೆ, ಆತ ಬೆಳಿಗ್ಗೆದ್ದಾಗ ಅಲ್ಲಾಹನು ಆತನ ಆ ಪಾಪ ಕಾರ್ಯವನ್ನು ರಹಸ್ಯವಾಗಿಡುತ್ತಾನೆ. ಆದರೆ ಆತ ಇತರರೊಂದಿಗೆ ನಾನು ರಾತ್ರಿ ಇಂತಿಂತಹ ಪಾಪ ಕಾರ್ಯಗಳನ್ನು ಮಾಡಿದ್ದೇನೆ ಎಂದು ಹೇಳುತ್ತಾನೆ. ರಾತ್ರಿಯಲ್ಲಿ ಅಲ್ಲಾಹನು ಆತನ ಪಾಪ ಕಾರ್ಯಗಳ ಮೇಲೆ ಪರ್ದಾ ಹಾಕಿದ್ದನು. ಆದರೆ ಬೆಳಿಗ್ಗೆದ್ದಾಗ ಆತ ಆ ಪರ್ದಾವನ್ನು ತನ್ನ ಕೈಯಿಂದಲೇ ಎಳೆದು ತೆರೆದು ಎಸೆಯುತ್ತಾನೆ. ಈ ರೀತಿಯಾಗಿದೆ. ಇಸ್ಲಾಮಿನಲ್ಲಿ ರಹಸ್ಯಗಳನ್ನು ಕಾಪಾಡುವ ಬಗ್ಗೆ ಬಹಳ ಮಹತ್ವವಿದೆ. ನಾವು ರಹಸ್ಯಗಳ ಬಗ್ಗೆ ಹೆಚ್ಚು ಜಾಗ್ರತೆ ವಹಿಸಬೇಕು. ಅದು ನಮ್ಮ ವೈಯಕ್ತಿಕ ರಹಸ್ಯಗಳಿರಲಿ, ನಮ್ಮ ಮನೆಯ, ಕುಟುಂಬದ ಅಥವಾ ನಮ್ಮ ಸ್ನೇಹಿತರ ರಹಸ್ಯಗಳೇ ಇರಲಿ, ಎಲ್ಲವೂ ಅಮಾನತಾಗಿದೆ. ಇತರರ ರಹಸ್ಯಗಳನ್ನು ಬಯಲುಗೊಳಿಸುವುದು ಮುನಾಫಿಕರ ಲಕ್ಷಣವಾಗಿದೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಹೇಳಿದರು, ನಿಮ್ಮ ಮೇಲೆ ನಂಬಿಕೆ ಇರಿಸಿದವರ ನಂಬಿಕೆಯನ್ನು ಮುರಿಯದಿರಿ. ನಿಜವಾದ ಸತ್ಯವಿಶ್ವಾಸಿ ರಹಸ್ಯಗಳನ್ನು ಕಾಪಾಡುತ್ತಾನೆ. ಅದಲ್ಲದೆ ರಹಸ್ಯಗಳನ್ನು ಕಾಪಾಡುವುದು ಒಬ್ಬನ ವ್ಯಕ್ತಿತ್ವದ ಶ್ರೇಷ್ಠತೆಯನ್ನು ತೋರಿಸುತ್ತದೆ. ಯಾರು ರಹಸ್ಯಗಳನ್ನು ಕಾಪಾಡುವುದಿಲ್ಲವೋ ಆತ ಜನರ ನಡುವೆಯೂ ಗೌರವವನ್ನು ಕಳೆದುಕೊಳ್ಳುತ್ತಾನೆ. ರಹಸ್ಯಗಳು ಎರಡು ರೀತಿಯದ್ದಾಗಿರುತ್ತದೆ. ಒಂದು ಸ್ವಂತದ ರಹಸ್ಯಗಳು, ಇನ್ನೊಂದು ಇತರ ರಹಸ್ಯಗಳು. ಸ್ವಂತದ ರಹಸ್ಯಗಳೆಂದರೆ ನಾವು ಮಾಡಿರುವ ಪಾಪಗಳು, ಅದು ಕೇವಲ ನಮಗೂ ಹಾಗೂ ಅಲ್ಲಾಹನಿಗೆ ತಿಳಿದದ್ದು. ಅದನ್ನು ಯಾರ ಹತ್ತಿರವೂ ಹೇಳಬಾರದು. ನಾವು ಬೇರೆಯವರ ಹತ್ತಿರ ಹೇಳುವುದು ಹೇಳುವುದರ ಅರ್ಥ ನಾವು ಮಾಡಿದ ಪಾಪದ ಬಗ್ಗೆ ಹೆಮ್ಮೆ ಪಡುವುದಾಗಿದೆ. ನಮ್ಮಿಂದ ಪಾಪಗಳು ಸಂಭವಿಸಿದಾಗ ನಾವು ಅಲ್ಲಾಹನೊಂದಿಗೆ ಮಾಡಿದ ಪಾಪಕ್ಕಾಗಿ ಪಶ್ಚಾತ್ತಾಪ ಪಡುವುದು ನಮ್ಮ ಕೆಲಸವಾಗಿದೆ. ಎರಡನೆಯದು, ಇತರರ ರಹಸ್ಯಗಳನ್ನು ಬಯಲುಗೊಳಿಸುವ ಪಾಪಕ್ಕೆ ಬಹಳಷ್ಟು ಜನರು ಬಲಿಯಾಗುತ್ತಾರೆ. ಯಾರಿಗೂ ಹೇಳಬೇಡ ಎಂದು ಹೇಳಿ ನಾವು ಬೇರೆಯವರಿಗೆ ಇತರ ರಹಸ್ಯಗಳನ್ನು ಹೇಳುವುದು, ಆತ ಕೂಡ ಇನ್ನೊಬ್ಬನಿಗೆ ಯಾರಿಗೂ ಹೇಳಬೇಡ ಎಂದು ಹೇಳಿ ಆ ರಹಸ್ಯವನ್ನು ಹೇಳುವುದು. ಇದು ಎಷ್ಟು ದೊಡ್ಡ ಪಾಪ ಕಾರ್ಯ. ನಮಗೆ ಮಾತ್ರ ತಿಳಿದಿರುವ ಇತರ ರಹಸ್ಯಗಳು ಬಹಳ ದೊಡ್ಡ ಅಮಾನತಾಗಿದೆ. ವಿದ್ವಾಂಸರು ಹೇಳುತ್ತಾರೆ, ಒಬ್ಬ ನಮ್ಮ ಹತ್ತಿರ ಬಂದು ಯಾವುದಾದರೂ ವಿಷಯವನ್ನು ಆಚೆ ಈಚೆ ನೋಡಿ ಹೇಳಿದರೆ ಅದು ನಮ್ಮಿಬ್ಬರ ನಡುವೆ ರಹಸ್ಯವಾಯಿತು, ಅಮಾನತಾಯಿತು. ಆತ ಅದರ ನಂತರ ಯಾರೊಂದಿಗೂ ಹೇಳಬೇಡ ಎಂದು ಹೇಳಬೇಕಾಗಿಲ್ಲ. ಹಾಗೆಯೇ ಇತರರಿಂದ ದೂರ ಕರೆದು ಹೇಳುವ ಯಾವುದಾದರೂ ಮಾತು ಕೂಡ ರಹಸ್ಯವಾಗಿದೆ. ನಂತರ ಅದನ್ನು ನಾವು ಯಾರೊಂದಿಗೂ ಹೇಳಬಾರದು. ಹಿಂದೆ ಅರಬಿಗಳು ತಮ್ಮ ಮಗಳನ್ನು ಮದುವೆ ಮಾಡಿಸಿಕೊಡುವಾಗ ಅವಳಿಗೆ ನೀಡುವ ಬೋಧನೆಗಳಲ್ಲಿ ಪ್ರಮುಖವಾದದ್ದು, ಮಗಳೇ, ನಿನ್ನ ಪತಿಯ ರಹಸ್ಯಗಳನ್ನು ಬಹಿರಂಗ ಮಾಡಬೇಡ. ಒಂದು ವೇಳೆ ಹಾಗೆ ಮಾಡಿದರೆ ಅವನು ನಿನ್ನನ್ನು ದ್ವೇಷಿಸಲು ನೀನೇ ಕಾರಣಳಾಗುವೆ.
ನಿಜವಾದ ಸತ್ಯವಿಶ್ವಾಸಿ ರಹಸ್ಯಗಳನ್ನು ಕಾಪಾಡುವ ಬಗ್ಗೆ ಬಹಳ ಎಚ್ಚರ ವಹಿಸುತ್ತಾನೆ. ರಹಸ್ಯಗಳನ್ನು ಕಾಪಾಡುವುದು ನಮ್ಮ ಈಮಾನಿನ ಪ್ರಮುಖವಾದ ಭಾಗ ಎಂದು ತಿಳಿದು ಏನೇ ಆದರೂ ರಹಸ್ಯಗಳನ್ನು ಬಯಲುಗೊಳಿಸಬಾರದು. ಹೀಗೆ ಮಾಡಿದರೆ ಅಲ್ಲಾಹನು ನಮ್ಮ ರಹಸ್ಯಗಳನ್ನು ಈ ಲೋಕದಲ್ಲೂ ಪರಲೋಕದಲ್ಲೂ ಯಾರಿಗೂ ತಿಳಿಯದ ಹಾಗೆ ರಹಸ್ಯವಾಗಿಯೇ ಇಡುವನು.